ಯಾಕೆ FIR? ನಾನು ಬೈದಿದ್ದಿನ, ಅಂದಿದ್ದಿನ, ಕೂಡಾಕಿದ್ದೀವಿ ಅವ್ರನ್ನ. ಇವತ್ತು ಅವರು ನನ್ನ ಹತ್ರನೇ ಕೆಲಸ ಮಾಡಿಸ್ತಾ ಇದ್ದೀನಿ, ಯಾರನ್ನೂ ಕಳಿಸಿಲ್ಲ. ಯಾವತ್ತೂ ಕೂಡ ಅವ್ರನ್ನ ಕರೀರಿ, ನಾನು ಯಾವತ್ತನ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಅಂತೇಳಿ ಯಾವತ್ತನ ಹೇಳಕ್ ಹೋಗಿದ್ದೀನಿ.
ತಾವು ಬಹಿರಂಗವಾಗಿ ಎಲ್ಲರ ಹೆಸರುಗಳನ್ನ ಹೇಳ್ತಾ ಇದ್ದೀರಾ. ಸತತವಾಗಿ ನಾವು ಕೇಳ್ತಾ ಬಂದಿದ್ವಿ, ತಾಲೂಕಿನಲ್ಲಿ ನೆಲಮಂಗಲ ಶಾಸಕರು ಯಾವ ರೀತಿಯಾದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ಅವ್ರ ವಿಚಾರವಾಗಿ ಯಾರನ್ನ ಧ್ವನಿ ಎತ್ತಿದ್ರೆ ಅವ್ರನ್ನ ಧ್ವನಿ ಅಡಗಿಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಿತಿಮೀರಿ ಹೋದರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಪೊಲೀಸರ ಮುಂದೆ ಇಟ್ಕೊಂಡು ಅವ್ರ ಮೇಲೆ ಸುಳ್ಳು FIRಗಳನ್ನು ಹಾಕುವಂಥದ್ದು, ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡುವಂಥದ್ದು, ಇಂತಹ ಆರೋಪಗಳು ನಾವು ಸತತವಾಗಿ ಕೇಳ್ತಾ ಬಂದಿದ್ದೀವಿ. ಆದರೆ ತಾವು ನೇರವಾಗಿ ಬಹಿರಂಗವಾಗಿ ನಿಮಗೆ ಹೇಳ್ದಂಥ ಈ ಥರ ಶಾಸಕರು ಹಿಂಗೆ ಮಾಡಿದ್ರು ಅಂತ ಹೇಳ್ದಂಥ ವ್ಯಕ್ತಿಗಳ ಹೆಸರನ್ನ ಉಲ್ಲೇಖ ಮಾಡ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರನ್ನ ಕುಗ್ಸುವಂಥ ಪ್ರಯತ್ನ ಶಾಸಕರ ಕಡೆಯಿಂದ ಆಗೋದಿಲ್ವಾ? ಅವಾಗ ನೀವೇನಾದ್ರೂ ಅಂಥ ಸಮಸ್ಯೆ ಆದಾಗ ಇಷ್ಟು ಜನಕ್ಕೆ ಪರವಾಗಿ ನೀವು ಬೆನ್ನೆಲುಬಾಗಿ ನಿಲ್ತೀರಾ?
ಮನೆ ಶಾಸಕರೇ, 75 ವರ್ಷ ನನಗೆ ವಯಸ್ಸು. ನಾನು ಅನೇಕ ಹುದ್ದೆಗಳನ್ನು ಅನುಭವಿಸಿ ಬಂದಿರತಕ್ಕಂಥ ಸಣ್ಣ ರಾಜಕೀಯ ಇರ್ಬೋದು, ಆದರೆ ಉತ್ತಮವಾದ ಆಡಳಿತ ಮಾಡಿ ಯಾರನ್ನು ಕೂಡ ಬೈದೆ ನಿಂದಿಸದೆ ಮಾಡಿರ್ತಕ್ಕಂಥ ವ್ಯಕ್ತಿ ನಾನು.
ಬೆಳ್ಳಿ ಹಬ್ಬ ಆಚರಣೆ ಮಾಡಿದಂಥ ಪುರಾವೆಗಳು, ದಾಖಲೆಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದ್ದಾವೆ. ನೆಲಮಂಗಲ ಕ್ಷೇತ್ರದಲ್ಲಿ ಬೆಳ್ಳಿ ಹಬ್ಬ ಆಚರಣೆ ಮಾಡೋಕ್ಕೆ ಕೊಟ್ಟಂಥ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀರಾ ಅಂತ ನೇರವಾಗಿ ಆರೋಪ ಮಾಡಿದ ಕಾರಣ ಅವ್ರ ಹತ್ರ ಬೆಳ್ಳಿ ಹಬ್ಬ ಆಚರಣೆ ಮಾಡಿದಂತಹ ಯಾವುದೇ ರೀತಿಯಾದ ಪುರಾವೆಗಳಿಲ್ಲ.
ಇಲ್ಲ.
ನಮಸ್ಕಾರ ವೀಕ್ಷಕರೇ, ಕಳೆದ ಒಂದು 2 ದಿವಸಗಳ ಹಿಂದಷ್ಟೇ ಒಂದು ವಿಡಿಯೋ ಬಹಳ ವೈರಲ್ ಆಗಿ ಸಂಚಲನವನ್ನು ಮೂಡಿಸುವಂತಹ ದೃಶ್ಯಗಳಾಗಿದ್ವು. ಏನು ವಿಚಾರ ಅಂತ ಹೇಳಿದ್ರೆ, ಹಾಲಿನ ಡೇರಿ, ಬಸವನಹಳ್ಳಿ ಹಾಲಿನ ಡೇರಿ ಹಾಗೂ ಗುರುವನಹಳ್ಳಿ ಹಾಲಿನ ಡೇರಿಯಲ್ಲಿ ಏನು ಸಿಲ್ವರ್ ಜುಬ್ಲಿ ಮಾಡಬೇಕು, ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಅಲ್ಲ ಹಾಲು ಹಾಕ್ತಾಯಿದ್ರು. ಆ ರೈತರ ಒಂದು ಇದಕ್ಕೆ ಬರುವಂಥ ಹಣ ಅದು. ಹಾಗಾಗಿ ರೈತರ ಸಮ್ಮುಖದಲ್ಲಿ ಹಾಲು ಹಾಕುವಂತಹ ಜನಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡಬೇಕು, ಅವರಿಗೆ ಸಾಧ್ಯವಾದಷ್ಟು ಏನೋ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೈಲಾದ ಒಂದು ಉಡುಗೊರೆಯನ್ನು ಕೊಟ್ಟು ಅವರಿಗೆ ಗೌರವಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಮೂಲಿಂದ ಒಂದು 2-2 ಲಕ್ಷ ರೂಪಾಯಿ, ಆ ಒಂದು ಡೈರಿಗೆ 2 ಲಕ್ಷ, ಈ ಒಂದು ಡೈರಿಗೆ 2 ಲಕ್ಷ ಹಣವನ್ನು ಕೊಟ್ಟಿರ್ತಾರೆ. ಇದು ಆಗಿರುವಂಥದ್ದು ಭಾಸ್ಕರ್ ಅವರು ನಿರ್ದೇಶಕರು ಆಗಿದ್ದಂತಹ ಒಂದು ಕಾಲಾವಧಿಯಲ್ಲಿ ಆಗಿರುತ್ತೆ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಈ 2-2 ಲಕ್ಷ ಏನು 4 ಲಕ್ಷ ಹಣ ಇದೆ, ಆ 4 ಲಕ್ಷ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸದೆ ಅಲ್ಲಿ ಆ ಹಾಲಾಕುವಂತಹ ರೈತರಿಗೆ ಅನ್ಯಾಯವನ್ನು ಮಾಡೋದ್ರ ಜೊತೆಯಲ್ಲಿ ಆ ದುಡ್ಡನ್ನು ರೆಸಾರ್ಟ್ಗಳಲ್ಲಿ ದುರುಪಯೋಗ ಪಡಿಸ್ಕೊಂಡು ನಂಗಾನಾಚ್ ಮಾಡೋದರ ಮುಖಾಂತರ ಸಾಕಷ್ಟು ಆರೋಪಗಳನ್ನು ಈಗಾಗಲೇ ಈಗಿನ ಹಾಲಿ ನಿರ್ದೇಶಕರಾದಂತಹ, ಬಮೂಲ್ನ ಹಾಲಿ ನಿರ್ದೇಶಕರಾದಂತಹ ಭವಾನಿಶಂಕರ್ ಬೈರೇಗೌಡರು ಮಾಡ್ತಾ ಇರುವಂಥದ್ದು.
ಏನು ಆ ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯಿತು? ಏನೆಲ್ಲ ಇದರಿಂದ ಹುನ್ನಾರಗಳಿದ್ದಾವೆ, ಯಾರ ಕೈವಾಡ ಷಡ್ಯಂತ್ರಗಳಿದೆ ಇದರಲ್ಲಿ ಅನ್ನೋದನ್ನ ನಾವು ನೇರವಾಗಿ ಅವ್ರನ್ನೇ ಮಾತಾಡ್ಸ್ತಾ ಕೇಳ್ತಾ ಹೋಗೋಣ. ಈಗ ನಮ್ಮ ಜೊತೆಯಲ್ಲಿ ಭವಾನಿ ಶಂಕರ್ ಬೈರೇಗೌಡರು ಸಹ ಇದ್ದಾರೆ. ನೇರವಾಗಿ ಅವ್ರನ್ನ ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡೋಣ. ಸರ್, ತಾವು ಸಾಕಷ್ಟು ಒಂದು ಆರೋಪಗಳನ್ನು ತಾವು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಒಂದು ವಿಡಿಯೋವನ್ನು ನೋಡಿದ್ವಿ. ಏನು ಬಸವನಹಳ್ಳಿ ಹಾಲಿನ ಡೈರಿ ಆಗಿರ್ಬೋದು ಅಥವಾ ಗೊರವನಹಳ್ಳಿ ಹಾಲಿನ ಡೈರಿ ಆಗಿರ್ಬೋದು, ತಲಾ ಡೈರಿಗಳಿಗೆ 2-2 ಲಕ್ಷ ಹಣವನ್ನು ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಏನು ಇವರು ಭಾಸ್ಕರ್ ಅವರು ನಿರ್ದೇಶಕರಾಗಿರೋ ಆ ಒಂದು ಅವಧಿಯಲ್ಲಿ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನು ತಾವು ಪ್ರಸ್ತಾಪ ಮಾಡಿದ್ರೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳದೆ ಅದನ್ನು ದುರುಪಯೋಗ ಪಡಿಸ್ಕೊಂಡು ಹಣವನ್ನಲ್ಲಿ ಬಾಡು ಮತ್ತೊಂದು ಎಣ್ಣೆ ಆ ಥರ ಎಲ್ಲ ಪಾರ್ಟಿಗಳನ್ನು ಮಾಡೋ ಮುಖಾಂತರ ರೆಸಾರ್ಟ್ನಲ್ಲಿ ಒಂದು ನಂಗಾನಾಚ್ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಏನು ಸರ್ ಇದು ವಿಚಾರ?
2024ರಲ್ಲಿ ಸನ್ಮಾನ್ಯ ಭಾಸ್ಕರ್ ಅವರು ನಿರ್ದೇಶಕರಾದಂಥ ಸಂದರ್ಭ, ಅವರು ನಮ್ಮ ಬಮೂಲ್ ಸಂಸ್ಥೆಯಲ್ಲಿ ಪ್ರತಿ ಮತಕ್ಷೇತ್ರಕ್ಕೆ, ಅಂದರೆ 14 ಮತಕ್ಷೇತ್ರಗಳು ನಮ್ಮಲ್ಲಿರ್ತಕ್ಕಂಥದ್ದು, 14 ಮತಕ್ಷೇತ್ರಕ್ಕೆ ಪ್ರತಿ ವರ್ಷ 2 ಲಕ್ಷ ರೂಪಾಯಿ ಒಂದು ಸೊಸೈಟಿಗೆ ಬೆಳ್ಳಿ ಹಬ್ಬವನ್ನು ಆಚರಣೆ. 25 ವರ್ಷಗಳು ಮುಗಿದಿರ್ತಕ್ಕಂಥ ಬೆಳ್ಳಿ ಹಬ್ಬ ಅಂದರೆ 25 ವರ್ಷ, 25 ವರ್ಷ ಮುಗಿದಿರ್ತಕ್ಕಂಥ ಸೊಸೈಟಿಗಳಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಅದರಲ್ಲಿ ನಮ್ಮ ನಿರ್ದೇಶಕರ ಪರಮಾಧಿಕಾರ ಇರ್ತದೆ. ಅವ್ರು ಯಾವ ಸೊಸೈಟಿಗೆ 25 ವರ್ಷ ಮುಗಿದಿರ್ತಕ್ಕಂಥ ಸೊಸೈಟಿಗೆ ಯಾವುದಕ್ಕೆ ಬೇಕಾದರೂ ಮಾಡ್ಬೋದು ಅಂಥೇಳಿ ಕಾನೂನಲ್ಲೈತೆ. ಅವರು ಅದೇ ಪ್ರಕಾರ ಗುರುನಹಳ್ಳಿ ಮತ್ತು ಬಸವನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ 2-2 4 ಲಕ್ಷ ರೂಪಾಯಿನ ಪಡೆದು, ಬಸವನಹಳ್ಳಿನಲ್ಲಿ ಇದುವರೆಗೂ ಕೂಡ ಬಿಲ್ಡಿಂಗ್ ಕಟ್ಟಿಯವರೇ ಕಟ್ಟಿದ್ರೆ ಇನಾಗ್ರೇಷನ್ ಕೂಡ ಆಗಿಲ್ಲ. ಆಮೇಲೆ ಗುರುನಹಳ್ಳಿನಲ್ಲಿ ಸೊಸೈಟಿ ಇದೆ. ಆದರೆ ಇವರು ಸೊಸೈಟಿ ಇರಲಿ, ಬಾಡಿಗೆ ಸೊಸೈಟಿ ಇರಲಿ, ಅಕಸ್ಮಾತ್ ಇವರು ಮಾಡುವಾಗ ಅದನ್ನು ಅಪ್ರೂವಲ್ ಕೊಡುವಾಗ ಯಾವ ಸೊಸೈಟಿನಲ್ಲಿ ಬಿಲ್ಡಿಂಗೇ ಇಲ್ಲ, ಇಲ್ಲಿ ಯಾವ ರೀತಿ ಮಾಡೋದು? ಇನ್ನೂ ಕೂಡ ನಮ್ಮವೆಲ್ಲ 40 ವರ್ಷ ಮೀರಿರ್ತಕ್ಕಂಥ ಸೊಸೈಟಿಗಳು ನಮ್ಮವೆಲ್ಲ ಅವೆ. ಭಾಳ ಅಧಿಕ ಹಾಲು ಬರ್ತಕ್ಕಂಥ ಸೊಸೈಟಿ ಅನೇಕ ಸೊಸೈಟಿಗಳು ಇದ್ದಾವೆ. ಈ ಸೊಸೈಟಿಗಳನ್ನೆಲ್ಲ ಬಿಟ್ಟು ಆ ಸೊಸೈಟಿಗಳಿಗೆ, ಅಂದರೆ ಬಸವನಹಳ್ಳಿ ಆ್ಯಂಡ್ ಗುರುನಹಳ್ಳಿ ಸೊಸೈಟಿಗಳಿಗೆ ಇವರು ಹಣವನ್ನು ಮಂಜೂರು ಮಾಡಿಸಿಕೊಟ್ಟು ಅಲ್ಲಿ ಯಾವುದೇ ಒಂದು ಬೆಳ್ಳಿ ಹಬ್ಬವನ್ನು ಮಾಡಿಲ್ಲ. ಬದಲಿಯಾಗಿ ಇವರು ಇಲ್ಲಿ ಒಂದು ರೆಸಾರ್ಟಲ್ಲಿ, ಹ್ಯಾಪಿ ಹೋಮ್ ರೆಸಾರ್ಟ್ ಅಂತಕ್ಕಂಥದ್ದು ಇಲ್ಲಿ ಸೋಲ್ದೇನಹಳ್ಳಿ ಅಂತ ಇರ್ತಕ್ಕಂಥ ಹ್ಯಾಪಿ ಹೋಮ್ ರೆಸಾರ್ಟ್, ಆ ರೆಸಾರ್ಟಲ್ಲಿ ಇವರು ಹೋಗಿ ಏನೋ ಎಣ್ಣೆ ಬಾಡುಗಳೆಲ್ಲ ಕುಡ್ದು ಎಲ್ಲ ಮಾಡಿ, ಅಲ್ಲೆಲ್ಲ ಡ್ಯಾನ್ಸ್ಗಳು ಮಾಡಿ, ರಾತ್ರಿ ರಾತ್ರಿ ಎಲ್ಲ ಮಾಡಿ ಅದನ್ನು ಖರ್ಚು ಮಾಡಿ ಅದನ್ನು ಲೆಕ್ಕ ಕೊಟ್ಟಿದ್ದಾರೆ. ಆದರೆ ಇದು 7,000 ಜನ, 7,000ಕ್ಕೂ ಜಾಸ್ತಿ ಜನ ಹಾಲಾಗ್ತಕ್ಕಂಥ ಉತ್ಪಾದಕರ ಹಣ ಇದು. ಅದರಿಂದ ಈ ಹಣವನ್ನು ನಾನು ಏನು ಮಾಡಿದೆ, ಮೊನ್ನೆ ಒಂದು ಏನು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವಾಗಿ ನಮ್ಮ ಬಮೂಲ್ ಕಚೇರಿಯನ್ನು ಕೇಳಿರು ಬಂದವರು ಸೆಕ್ರೆಟರಿ, ಆಯ್ತಪ್ಪ ಮಾಡಬಹುದು ಅಂತೇಳಿ ಇದ್ದರು. ನಮಗೆ ಬೆಳಿಗ್ಗೆನೇ 10 ಗಂಟೆಗೆ ಅಂತೇಳಿ ಪ್ರಿಂಟ್ ಹಾಕ್ಸಿ ನಮ್ಮ ಹೆಸರುಗಳೆಲ್ಲ ಹಾಕ್ಸಿ ಕೊಟ್ಟರು. ಅದೇ ಪ್ರಕಾರ ನಾವು ಶಾಸಕರು ಬರೋ ಒಂದು ಇದಿರೋದ್ರಿಂದ ಸುಮಾರು 9:30 ಗಂಟೆಗೆ ನಾವು ಹೋಗಿ ಎಲ್ಲ ಹಾಜರಿದ್ದು ಕಾಯ್ತಾ ಕೂತ್ಕೊಂಡಾಗ ನಮ್ಮ ನಾಗರಾಜ ಐನೂರು ಅಂತ ಡೆಪ್ಟಿ ಇವರು ಅವರು ಬಂದು ಭಾಷಣ, ಅವರು ಇದ್ರ ಬಗ್ಗೆ ಸಹಕಾರ ಸಂಘಗಳ ಬಗ್ಗೆ ಭಾಳಷ್ಟು ತಿಳ್ಕೊಂಡಿರ್ತಕ್ಕಂಥವ್ರು, ಡೆಪ್ಟಿ ರಿಜಿಸ್ಟ್ರಾರು. ಅವ್ರನ್ನ ನಾನು ಹಂಗೂ ಒಬ್ಬ ಅವ್ರ ಅವಕಾಶ ಕೊಡ್ತಿರಲಿಲ್ಲ, ಪರವಾಗಿಲ್ಲ ಆ ಶಾಸಕರು ಬರಲಿ, ಬಂದಮೇಲೆ ಬರಗಂಟ ಸುಮ್ಮನೆ ಕೂತಿದ್ದಾರೆ ನಮ್ಮ ಅಧ್ಯಕ್ಷರುಗಳು ಅಥವಾ ಕಾರ್ಯನಿರ್ವಾಹಕರು, ಅವಕಾಶ ಕೊಡಿ ಅವ್ರು ಮಾತಾಡಲಿ ಅಂತೇಳಿ ನಾನು ಹೇಳಿದೆ. ಅವರು ಅನೇಕ ವಿಚಾರಗಳನ್ನು, ಸಹಕಾರ ಸಂಘ ಅಂದ್ರೆ ಏನು, ಸಹಕಾರ ಸಂಘಗಳ ಕಾರ್ಯವೈಖರಿ ಏನು, ಸಹಕಾರ ಸಂಘದಲ್ಲಿ ಏನು ದುರುಪಯೋಗಗಳು ಬರ್ತವೆ ಅಂತಕ್ಕಂಥ ಅನೇಕ ವಿಚಾರಗಳನ್ನು ಸುಮಾರು ಸುದೀರ್ಘವಾಗಿ 1 ಗಂಟೆಗೂ ಹೆಚ್ಚು ಕಾಲ ಅವರು ಒಂದು ಟ್ರೈನಿಂಗನ್ನು ಕೊಟ್ಟರು. ಆ ಟ್ರೈನಿಂಗ್ ಸಂದರ್ಭದಲ್ಲಿ ದುರುಪಯೋಗ ಅಂಥದ್ದು ಆದರೆ ದೊಡ್ಡ ಬೀಗ ಹಾಕಬೇಕಾಗ್ತದೆ ಅಂತ ಒಂದು ವಿಚಾರ ಹೇಳಿದರು. ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟರು. ನಾನೆಲ್ಲ ಹೋಗ್ಬೇಕಪ್ಪ ನೋಡು, 1 ಗಂಟೆ 1:30 ಆದರೂ ಬಂದಿಲ್ಲ ಶಾಸಕರು ಅಂತ ಅಂದಾಗ ನನಗೂ ಒಂದು ಅವಕಾಶ ಕೊಟ್ಟರು. ಸನ್ಮಾನ್ಯ ನಾಗರಾಜ್ ಅವರು ಏನು ಹೇಳಿರು, ಸಹಕಾರ ಸಂಘದ ವೈಖರಿಗಳು ಏನು ಅಂತ ಹೇಳವ್ರೆ. ಆ ವೈಖರಿ ಪ್ರಕಾರ ಏನು ಬಸವನಹಳ್ಳಿ ಇರ್ಬೋದು, ಗುರುನಹಳ್ಳಿ ಇರ್ಬೋದು, ಇದು ದುರುಪಯೋಗ ಆಗಿದೆ, ಅದನ್ನು ಮಾಡಿರೋದು ತಪ್ಪು ಸಹಕಾರ ಸಂಘಗಳಲ್ಲಿ. ಅದ್ರ ಬಗ್ಗೆ ನಾನು ಈಗಾಗಲೇ ಬಮೂಲಲ್ಲಿ ಒಂದು ಅಪ್ಲಿಕೇಶನ್ನ ಕೊಟ್ಟಿದ್ದೀನಿ, ಇದು ಮಾಡಿರೋದು ತಪ್ಪಾಗಿದೆ, ಆ ಹಣವನ್ನು ವಾಪಸ್ ಪಡೆದು ಬೇರೊಂದು ಸೊಸೈಟಿ ಕೊಟ್ಟು ಬೆಳ್ಳಿ ಹಬ್ಬ ಮಾಡಿಸ್ಬೇಕು ಅಂತ ನಾನು ಅಲ್ಲಿ ಕೊಟ್ಟಿದ್ದೀನಿ. ಅದರಿಂದ ಆ ವಿಚಾರವನ್ನು ಹೇಳಿಬಿಟ್ಟು ನಾನು ನನ್ನ ಪಾಡಿಗೆ ನಾನು ಯಾವುದೋ ಗೃಹ ಪ್ರವೇಶದ ಕಾರಣ ಇರೋದ್ರಿಂದ ಅಷ್ಟೊತ್ತಾದರೂ ಬರಲ್ಲ, ಹೊರಟೋದೆ. ಹೊರಟೋದ್ಮೇಲೆ ಬಂದು ನಾವು ಅವ್ರು ಏನು ಹೇಳ್ತಾರೆ ಶಾಸಕರು ಅಂದರೆ, ಸನ್ಮಾನ್ಯ ಶಾಸಕರು ಏನು ಹೇಳ್ತಾರೆ ಅಂದರೆ, ನಮ್ಮವ್ರು ಏನು ಅಂಥದ್ದು ಮಾಡಿಲ್ಲ, ನಾವು ಸರ್ಕಾರಿ ಹಣನ ಯಾವುದೂ ದುರುಪಯೋಗ ಪಡಿಸಿಲ್ಲ ಅಂತ ಹೇಳಿ. ನಾನು ಹೇಳಿದ್ದು ಸಹಕಾರ ಸಂಘದ ಹಣ ಇದು ಮಾಡಿರೋದ ಸುಳ್ಳ ನಿಜವ ಅದು ಕೇಳಿ. 14 ಏನು ಮತಕ್ಷೇತ್ರಗಳಲ್ಲಿ ಅವರೆಲ್ಲ ಯಾವ ರೀತಿ ಮಾಡಿದ್ದಾರೆ, ಅವರು ಇವತ್ತು ಫೋಟೋಗಳಿದ್ದಾವೆ, ಅಲ್ಲಿಂದ ಕ್ಯಾಮ್ರಾ ಇದೆ, ಎಲ್ಲ ಮಾಡಿ ಕಳಿಸಿದೆ. ಇವ್ರು ಯಾವ ರೀತಿ ಮಾಡಿದ್ದಾರೆ, ಇದು ಸರಿನಾ? ಯಾವ ಕಾರಣಕ್ಕೆ ಬಂತು ಅಂದರೆ, ನಾಗರಾಜಯ್ಯನವರು ಹೇಳಿರ್ತಕ್ಕಂಥ, ನಮ್ಮ ಡೆಪ್ಟಿ ರಿಜಿಸ್ಟ್ರಾರ್ ಹೇಳಿರ್ತಕ್ಕಂಥ ಒಂದು ವಿಚಾರವಾಗಿ ನಾನು ಆ ಒಂದು ಸಂದರ್ಭ ಬಂದಾಗ ಅದನ್ನ ಹೇಳ್ಬೇಕಾಗುತ್ತೆ. ಇವರು ಅದು ಅಪಾರ್ಥವನ್ನು ತಿಳ್ಕೊಂಡು ಏನೇನೋ ಮಾತಾಡ್ತಾರಲ್ಲಿ, ಮಾತಾಡಲಿ. ಅದರಿಂದ ಇದನ್ನು ಅವರು ಆ ಥರ ಪ್ರಾಮಾಣಿಕರಾದರೆ ಕಟ್ಟಿಬಿಟ್ಟು ಮಾಡಿದಾಗ ನನಗೆ ಅದು ಕರೆಕ್ಟು, ನಮ್ಮ ಶಾಸಕರು ಭಾಳ ಶಕ್ತಿವಂತರು ಅಂತೇಳಿ ಹೇಳಿದ್ದೀನಿ. ಆಮೇಲೆ ಮತ್ತೊಂದು ಮಾತಾಡ್ತಾರೆ, ಅಲ್ಲೊಬ್ಬ ಆದರ್ಶ್ ಅಂತಕ್ಕಂಥ ಉತ್ತಮವಾದ ಡಾಕ್ಟ್ರು, ಆ ಡಾಕ್ಟ್ರು ಕರೆದ್ಬಿಟ್ಟು ಬಾರೋ ಇಲ್ಲಿ ಎದ್ದು ನಿಂತ್ಕೊಳ್ಳ, ಇದು ಒಬ್ಬ BVSc ಓದಿರ್ತಕ್ಕಂಥ ಎಜುಕೇಟೆಡ್ ಅವರು, ಡಾಕ್ಟ್ರು, ವೈದ್ಯಕೀಯ ವೈದ್ಯ. ಆ ವೈದ್ಯನನ್ನು ಕರೆದು ತಾವು ಅಪಮಾನ ಮಾಡ್ತೀರಿ, ಎಷ್ಟು ಮಟ್ಟಿಗೆ ಸರಿ? ಬೇಕಾದರೆ ನೀವು ನಾಲ್ಕು ಗೋಡೆ ಮಗ್ಲ ಕರೆದು ಹಿಂಗೆ ನಡ್ಕೊಳಪ್ಪ ಅಂತ ಅವ್ನಿಗೆ ಹೇಳಿ, ಪಬ್ಲಿಕ್ಕಲ್ಲಿ ಎದ್ದು ನಿಂತ್ಕೊಳ್ಳೋ ತಮ್ಮ ಘನತೆಗೆ ತಕ್ಕದ್ದಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೂ 75 ತುಂಬಿ 76ನೇ ವಯಸ್ಸು ನನಗೆ. ಈ ವಯಸ್ಸಿನಲ್ಲಿ ನಾನು ಅನೇಕ ಮಾರೇಗೌಡರಿಂದ ಹಿಡ್ಕೊಂಡು, ಸತ್ಯನಾರಾಯಣದಿಂದ ಹಿಡ್ಕೊಂಡು, ಪ್ರಭಾಕರರಿಂದ ಹಿಡ್ಕೊಂಡು, ಆಂಜನಮೂರ್ತಿಯಿಂದ ಹಿಡ್ಕೊಂಡು, ಶಂಕರ್ ನಾಯಕಿಂದ ಹಿಡ್ಕೊಂಡು ತಮ್ಮವರೆಗೂ, BME Nagaraju ತಮ್ಮವರೆಗೂ MLAಗಳಲ್ಲಿ ನಾನು ಸಂಪರ್ಕ ಇಟ್ಕೊಂಡು ನಾನು ಕೂಡ ಒಂದು 1978ನೇ ಇಸ್ವಿನಲ್ಲಿ ಮಲ್ಲಾರ್ ಬಾಣವಾಡಿ ಚೇರ್ಮನ್ ಆಗಿ, ರಾಜಕೀಯವಾಗಿ ಪಂಚಾಯತಿ ಮೆಂಬರ್ಗಳಾಗಿ, VSSN president ಆಗಿ, ಹಾಲು ಉತ್ಪಾದಕರ ಸಹಕಾರದ ಪ್ರೆಸಿಡೆಂಟ್ ಆಗಿ ಎಲ್ಲ ಕಡೆ ಸಹಕಾರ ಸಂಘದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ. ಇಷ್ಟು ಅನುಭವ ಇರತಕ್ಕಂಥ ನಾವು ಎಲ್ಲಿ ಒಂದು ವಿಚಾರ ಹೇಳಿದ್ವು ಅಂದರೆ, ಸಹಕಾರ ಸಂಘದ ದುಡ್ಡುಗಳನ್ನು ಕರೆಕ್ಟಾಗಿ ಇದು ಭಾಳ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ಬಿಟ್ಟು ಪಾಪ ಸಂತೋಷ ಪಟ್ಕೊಂಡು ಆ ಚೀಟಿಯನ್ನು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅಂಥ ಹಾಲಿನ ದುಡ್ಡನ್ನು 2 ಲಕ್ಷ ರೂಪಾಯಿ, 2-4 ಲಕ್ಷ ರೂಪಾಯಿಗಳನ್ನ ಯಾರನ್ನೂ ಕರೀದೆ ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದೆ ಯಾವುದೇ ಒಂದು ಪೂಜೆ ಪುರಸ್ಕಾರ ಮಾಡದೆ ಖರ್ಚು ಮಾಡ್ಯಾರಲ್ಲ ನಿಮ್ಮ ಅನುಯಾಯಿಗಳು, ನಿಮ್ಮ ನಿರ್ದೇಶಕರಿದ್ದಂಥ ಕಾಲ ಅದು. ಹೇಳ್ತೀರಾ ನೀವು ನಮ್ಮ ಸುರೇಶ್ ಅಣ್ಣವರು ಅಂತ. ಅವರು ನಿಮ್ಮ ಸುರೇಶ್ ಅಣ್ಣವರು ನಿಮ್ಮ ಪಕ್ಷದಲ್ಲಿರ್ಬೋದು, ಆದರೆ ನಮ್ಮ ಸಹಕಾರ ಸಂಘದಲ್ಲಿ ನಮಗೆ ಅಧ್ಯಕ್ಷರವರು, ನಮಗೆ ನನ್ನ ಹಿರಿತನ ನೋಡಿ ಭಾಳ ಗೌರವ ಕೊಟ್ಟು ಮಾಡ್ತಕ್ಕಂಥದ್ದು. ಅವರ ಏನು ಇವತ್ತಿನ ಶ್ರಮ ಹಾಕಿದಾರಲ್ಲಿ ಅವ್ರ ಬಗ್ಗೆ ನಾನು ನಿಮ್ಮ ಥರ ಯಾವತ್ತೇ ಆಗಲಿ ಯಾವುದೇ ಒಬ್ಬ ಅಧಿಕಾರಿನ, ಅವರ ಅಷ್ಟು ದೊಡ್ಡ ವ್ಯಕ್ತಿ, ದೊಡ್ಡ ಬಮೂಲ್ ಅಂದರೆ ಸಾವಿರಾರು ಕೋಟಿಗಳು ರೂಪಾಯಿಗಳು ಒಂದು ತಿಂಗಳಲ್ಲಿ ವ್ಯವಹಾರ ನಡೀತಕ್ಕಂಥದ್ದು. ಸುಮಾರು ಲಾಸ್ನಲ್ಲಿದ್ದರಿಂದ 4-4.5 ಕೋಟಿ ಇವತ್ತಿನ ದಿವಸ ಲಾಭಕ್ಕೆ ಬರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿ DK Suresh ಅವರು. ಅವ್ರ ಬಗ್ಗೆ ನಾವು ಯಾವುದೇ ಮಾತಾಡೋಂಗಿಲ್ಲ, ಅವ್ರ ಬಗ್ಗೆ ನಮಗೆ ಕಾಳಜಿ ಇದೆ, ನಮಗೆಲ್ಲ ಮಾರ್ಗದರ್ಶನ ಕೊಡ್ತಾರೆ, ನಮ್ಮ ಮಾರ್ಗದರ್ಶನ ಅವರು ಕೂಡ ಕೊಡ್ತಾರೆ. ಮೀಟಿಂಗ್ ಮುನ್ನ ನಮ್ಮನ್ನೆಲ್ಲ ಕುಂಡ್ರಿಸ್ಕೊಂತಾರೆ, ಏನು ಮಾಡೋಣ ಏನು ಮಾಡಬಾರ್ದು ಅಂತಕ್ಕಂತ ಹೇಳ್ತಾರೆ. ಅವರಿಗೆ ನಾವು ಫಿದಾ ಆಗಿದ್ದೀವಿ, ಅವ್ರ ಬಗ್ಗೆ ನಾವು ಎರಡು ಮಾತು ಚಕಾರಿ ಹತ್ತಲ್ಲ. ಆ ಥರ ನೀವು ಅಧಿಕಾರಿಗಳನ್ನ ಯಾವತ್ತೇ ಆಗಲಿ ಅವ್ರು ಕರೆದು ಈ ಥರ ಏ ಬರ ಇಲ್ಲಿ ನಿಂತ್ಕೊಳ್ಳ, ಏನೋ ನೀನು ಹಂಗೆ ಒಂದು ಮಾತಾಡಿಲ್ಲ ನೋಡಪ್ಪ, ಇದೆಲ್ಲ ಮಾಡಬೇಕು, ರೈತರ ಸಂಸ್ಥೆ, ಅವ್ರಿಗೆಲ್ಲ ಬುದ್ಧಿ ಹೇಳಿ ಬುದ್ಧಿ ಹೇಳಿ ಕಳಿಸ್ತಾರೆ. ನೀವು ಕೂಡ ಒಂದು ಬುದ್ಧಿ ಹೇಳಿ, ನಾಲ್ಕು ಗೋಡೆ ಮಗ್ಲ ಕುಂಡಿಸ್ಕೊಂಡು ಬುದ್ಧಿ ಹೇಳಿ. ಓಪನ್ ಪ್ಲೇಸಲ್ಲಿ ಒಬ್ಬ ಡಾಕ್ಟ್ರನ್ನ ಯಾರಾದರೂ ನೋಡಿ, 184 ಸೊಸೈಟಿ ಅವೆ, ಒಂದು ಸೊಸೈಟಿಯಿಂದ ಆದರ್ಶ ಡಾಕ್ಟರ್ ಸರಿ ಇಲ್ಲ ಅಂತೇಳಿ ಒಂದು ಅಪ್ಲಿಕೇಶನ್ ತಗೊಳ್ಳಿ ನೋಡೋಣ, ಯಾರನ್ನು ಹೇಳಿ ಪಬ್ಲಿಕ್ಕಲ್ಲಿ ಬಂದಿಲ್ಲ ಅಂತ. ರಾತ್ರಿ 12 ಗಂಟೆನ ಹೋಗಿ ಅವ್ನು ಕೆಲಸ ಮಾಡ್ತಾನೆ, ಅವನು ಎದೆಗುಂದಿಸ್ತಿರಲ್ಲ ಶಾಸಕರೇ, ಎಷ್ಟು ಮಟ್ಟಿಗೆ ಸರಿ? ತಾವು ಈ ಥರ ಮಾಡಬೇಡಿ. ಮುಂದಿನ ದಿನಗಳಲ್ಲಾದ್ರೂ ಒಂದು ಸರ್ಕಾರಿ ಅಧಿಕಾರಿಗಳನ್ನು ನ್ಯಾಯವಾದ ರೀತಿಯಲ್ಲಿ ಕರೆದು ಕುಂಡ್ರಿಸಿ ಇಂಥ ಮೇಧಾವಿಗಳಿದ್ದಾರೆ. ಇನ್ನು ಆ ಮೇಧಾವಿಗಳ ಮುಂದೆ ಕುಂಡ್ರಿಸಿ ಈ ಥರ ಮಾಡೋದು ತಪ್ಪು, ನೀವು ತಪ್ಪು ಮಾಡಿರಿ, ಇದು ಸರಿ ಮಾಡ್ಕೋಬೇಕು ಅಂತ ಹೇಳ್ಬೇಕು.
ಸರ್, ಈಗ ತಾವು ಇಷ್ಟೊತ್ತು ಮಾತಾಡಿದ್ರಿ, ಬೆಳ್ಳಿ ಹಬ್ಬ ಆಚರಣೆ ಮಾಡಿದಂತಹ ಪುರಾವೆಗಳು, ದಾಖಲೆಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇದ್ದಾವೆ. ನೆಲಮಂಗಲ ಕ್ಷೇತ್ರದಲ್ಲಿ ಬೆಳ್ಳಿ ಹಬ್ಬ ಆಚರಣೆ ಮಾಡೋಕ್ಕೆ ಕೊಟ್ಟಂಥ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದೀರಾ ಅಂತ ನೇರವಾಗಿ ಆರೋಪ ಮಾಡ್ತಿದ್ದಾರೆ. ಕಾರಣ, ಅವ್ರ ಹತ್ರ ಬೆಳ್ಳಿ ಹಬ್ಬ ಆಚರಣೆ ಮಾಡಿದಂತಹ ಯಾವುದೇ ರೀತಿಯಾದ ಪುರಾವೆಗಳಿಲ್ಲ.
ಇಲ್ಲ.
ಈಗ ಅದ್ರ ಜೊತೆಯಲ್ಲಿ ತಾವು ಹೇಳ್ತಾ ಇದ್ದೀರಾ, ಶಾಸಕರ ಮೇಲೂ ಸಹ ಆರೋಪವನ್ನು ಮಾಡ್ತಾ ಇದ್ದೀರಾ, ತಡವಾಗಿ ಬಂದರು, ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ವೈದ್ಯರಿಗೆ ಏಕವಚನದಲ್ಲಿ ಅವ್ರಿಗೆ ಮಾತಾಡಿಸಿ ಅವ್ರಿಗೆ ಅವಮಾನ ಮಾಡುವಂಥ ಕೆಲಸ ಮಾಡಿದ್ರು ಅಂತ ಅಂದ್ಬಿಟ್ಟು ತಾವು ಅಲ್ಲಿಂದ ಹೋಗ್ಬಿಟ್ಟಿದ್ರಲ್ಲ, ತಾವು ಮಾತಾಡಿದ್ರು ಶಾಸಕರಿಗೆ ಯಾರು ತಲುಪಿಸಿದ್ರು, ಶಾಸಕರು ವೈದ್ಯರಿಗೆ ನಿಂದಿಸಿದ್ದಾರೆ ಅನ್ನುವಂತಹ ವಿಚಾರವನ್ನು ತಮಗೆ ಯಾರು ತಿಳಿಸಿದ್ರು?
ಶಾಸಕರ ನಮ್ಮ ವೈದ್ಯರು ಹೇಳಿರು, ವೈದ್ಯರು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ವೈದ್ಯರಿಗಿಂತ ಮುಂಚಿತವಾಗಿ ನಮ್ಮ ಸಿಬ್ಬಂದಿ ಇದ್ದಾರೆ, EOS ಇದ್ದಾರೆ, ಅಂದರೆ ಸೂಪರ್ವೈಸರು ಅಲ್ಲಿರ್ತಕ್ಕಂಥ, ಆಮೇಲೆ ನಮ್ಮ ಸಂಘದ ಅಧ್ಯಕ್ಷರುಗಳು ಈ ಗಂಗರಾಜಣ್ಣ ಇರ್ಬೋದು, ಇತರೆಯವ್ರು ನನಗೆ ಫೋನ್ ಮಾಡಿ ಹೇಳೋರು, ಏನಪ್ಪ ಒಬ್ಬ ಡಾಕ್ಟ್ರ್ ಮೇಲೆ ಹಿಂಗೆ ಆಗೋಯ್ತಲ್ಲ ಅಂಥೇಳಿ ನಮ್ಮ ಬಸವನಗರ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ಗಂಗರಾಜಣ್ಣವರು ಮತ್ತು ಇನ್ನೂ ಜಗದೀಶ್ ಅಂತಕ್ಕಂಥವ್ರು, ನಮ್ಮ ಗಂಗಾಧರ್ ಅಂತಕ್ಕಂಥವ್ರು ಎಲ್ಲರೂ ಫೋನ್ ಮಾಡಿ, ಏನಪ್ಪ ಅವ್ರು ಡಾಕ್ಟ್ರು ಯಾರು ಇರ್ತಾರೆ, ಈ ಥರ ಮಾಡಿರೋ ಯಾರು ನಮಗೆ ಒಳ್ಳೆ ಡಾಕ್ಟ್ರುಗಳು ಅಂಥೇಳಿ ಅವರು ಪ್ರಶ್ನೆ ಮಾಡಿದ್ದಾರೆ. ನಾನು ಅವ್ರ ಹೆಸರು ಹೇಳ್ತೀನಿ, ನನಗೆ ಫೋನ್ ಮಾಡಿ ಹೇಳಿ, ಫೋನ್ ಕರೆ ಇದೆ ನನ್ನ ಹತ್ರ, ಕರೆ ಮಾಡಿ ಹೇಳಿದ್ದಾರೆ. ನನಗೂ ಕೂಡ ಭಾಳ ಅಯ್ಯೋ ಅನಿಸ್ತು. ಅವ್ರಿಗೆ ನಾನೇ ಫೋನ್ ಮಾಡಿ, ಅಪ್ಪ ಎದೆಗುಂದು ಬೇಡಪ್ಪ.
ಈಗ ನಾನು ಹೇಳೋದು, ತಾವು ಬಹಿರಂಗವಾಗಿ ಎಲ್ಲರ ಹೆಸರುಗಳನ್ನ ಹೇಳ್ತಾ ಇದ್ದೀರಾ. ಸತತವಾಗಿ ನಾವು ಕೇಳ್ತಾ ಬಂದಿದ್ದೀವಿ, ತಾಲೂಕಿನಲ್ಲಿ ನೆಲಮಂಗಲ ಶಾಸಕರು ಯಾವ ರೀತಿಯಾದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ಅವ್ರ ವಿಚಾರವಾಗಿ ಯಾರನ್ನ ಧ್ವನಿ ಎತ್ತಿದ್ರೆ ಅವ್ರನ್ನ ಧ್ವನಿ ಅಡಗಿಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಿತಿಮೀರಿ ಹೋದರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಪೊಲೀಸರ ಮುಂದೆ ಇಟ್ಕೊಂಡು ಅವ್ರ ಮೇಲೆ ಸುಳ್ಳು FIRಗಳನ್ನು ಹಾಕುವಂಥದ್ದು, ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡುವಂಥದ್ದು, ಇಂತಹ ಆರೋಪಗಳು ನಾವು ಸತತವಾಗಿ ಕೇಳ್ತಾ ಬಂದಿದ್ದೀವಿ. ಆದರೆ ತಾವು ನೇರವಾಗಿ ಬಹಿರಂಗವಾಗಿ ನಿಮಗೆ ಹೇಳ್ದಂಥ ಈ ಥರ ಶಾಸಕರು ಹಿಂಗೆ ಮಾಡಿದ್ರು ಅಂತ ಹೇಳ್ದಂಥ ವ್ಯಕ್ತಿಗಳ ಹೆಸರನ್ನ ಉಲ್ಲೇಖ ಮಾಡ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರನ್ನ ಕುಗ್ಸುವಂಥ ಪ್ರಯತ್ನ ಶಾಸಕರ ಕಡೆಯಿಂದ ಆಗೋದಿಲ್ವಾ? ಅವಾಗ ನೀವೇನಾದ್ರೂ ಅಂಥ ಸಮಸ್ಯೆ ಆದಾಗ ಇಷ್ಟು ಜನಕ್ಕೆ ಪರವಾಗಿ ನೀವು ಬೆನ್ನೆಲುಬಾಗಿ ನಿಲ್ತೀರಾ?
ಖಂಡಿತ ನಿಲ್ತೀನಿ. ನನ್ನ ಮೇಲೆ FIR ಆಗಿದೆ. ನನ್ನ ಮೇಲೆ ಊದಿರ್ತಕ್ಕಂಥ ಇವತ್ತಿನ ದಿವಸ ನಮ್ಮ EOS ಏನವತ್ತು ಹಾಲು ಕರಿಯೋಕ್ಕೆ ನಮ್ಮ ಗ್ರಾಮಕ್ಕೆ ಬಂದರು, ಹಾಲು ಕರ್ಸೋಕ್ಕೆ ಅಂತ ಬಂದರು, 3 ಟೈಮ್ ಅವ್ರಿಗೆ ಕರೆದು ತೋರಿಸ್ತೋ, 4ನೇ ಟೈಮಿಗೆ ನಾವು ಸ್ವಲ್ಪ ಅವ್ರನ್ನ, ಏನಪ್ಪ ನೀವು ಹಿಂಗೇನು ಬೇರೆ ಕೆಲಸ ಇಲ್ವಾ, ನಾವು ರೈತರು, ಯಾಕ್ರಿ ನೀವು ಪದೇ ಪದೇ ಬರ್ತೀರಾ, ಅಕಸ್ಮಾತ್ ನಮ್ಮ ಹಾಲು ಕರೆಕ್ಟ್ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಬೇಡ ಅನ್ನಿ, ತೊಂದರೆ ಇಲ್ಲ, ಏನೋ ಮಾಡ್ಕೊಂತೀವಿ ನಮ್ಮ ಮನೆ ಬರ ಅಂತೇಳಿ ಅವ್ರಿಗೆ ತಿಳಿಸ್ತೋ. ಅವರು ಹೊರಟೋದ್ರು. ಅವ್ರ ಕೈಲಿ ನನಗೆ ನೋಡಿ 75 ವರ್ಷಗಳಲ್ಲಿ ಅವರು ಪೊಲೀಸ್ ಸ್ಟೇಷನ್ಗೆ, ನಮ್ಮ ಮಾನ್ಯ ಶಾಸಕರಿಗೆ ಹೇಳ್ತಾ ಇದ್ದೀನಿ ಈ ಮಾತು, ಮಾನ್ಯ ಶಾಸಕರೇ, 75 ವರ್ಷ ನನಗೆ ವಯಸ್ಸು, ನಾನು ಅನೇಕ ಹುದ್ದೆಗಳನ್ನು ಅನುಭವಿಸಿ ಬಂದಿರತಕ್ಕಂಥವ್ರು. ಸಣ್ಣ ರಾಜಕೀಯ ಇರ್ಬೋದು, ಆದರೆ ಉತ್ತಮವಾದ ಆಡಳಿತ ಮಾಡಿ ಯಾರನ್ನು ಕೂಡ ಬೈದೆ ನಿಂದಿಸದೆ ಮಾಡಿರ್ತಕ್ಕಂಥ ವ್ಯಕ್ತಿ ನಾನು. ನನ್ನ ಯಾರಾದರೂ ಒಂದು ಕಂಪ್ಲೇಂಟ್ ಕೊಟ್ಟರೆ FIR ಇದ್ದರೆ ತಮ್ಮ ಆಫೀಸರ್ಗಳು ಪೊಲೀಸ್ನವ್ರ ಹತ್ರ ನೀವು ತೆಗಿಸ್ಬಿಟ್ಟು ನೋಡಿ. ಇಂಥ ನನಗೆ ಏನೂ ಬೈದ್ರಿ ಇವತ್ತು ಬೇಡ, ನಮ್ಮ EOಸ್ನೆಲ್ಲ ನೀವು ಕರೀರಿ, ನಾನು ಬರ್ತೀನಿ, ಕುಂಡ್ರಿಸಿ. ನಾವು ಅವ್ರನ್ನ ಬೈದ್ವಾ, ಹೊಡೆದ್ವಾ, ಕೂಡಾಕಿವ, ಹೊಡೆದು ಕೂಡಾಕಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಮಾಡಿಸಿರು ಅಂತೇಳಿ ಕಂಪ್ಲೇಂಟ್ ಬಂದದೆ. ಅವ್ರು ಏನು ಇವತ್ತು ಕಂಪ್ಲೇಂಟ್ ಕೊಟ್ಟಾರೋ ಅವ್ರನ್ನೆಲ್ಲ ಕುಂಡ್ರಿಸಿ, ಕುಂಡ್ರಿಸಿ ಶಾಸಕರು ಎಲ್ಲಿ ಕುಂಡ್ರಿಸ್ತಾರೆ ಕುಂಡ್ರಿಸಿ, ನಾನು ಬರ್ತೀನಿ. ಕಂಪ್ಲೇಂಟ್ ಅವ್ರನ್ನೇನೋ ನಿಂದಿಸಿದ್ದೀವ, ನಾನೇನೋ ಮಾತಾಡ್ಸಿದ್ದೀನ ಅವ್ರನ್ನ, ಏನೂ ಮಾಡಿದ್ರೆ ಅಮಾಯಕರಾದ ನಮ್ಮ ಮೇಲೆ FIR ಮಾಡಿಸಿದ್ರಣ್ಣ, ನೀವು ಅಲ್ಲದೆ ಇನ್ಯಾರು ಮಾಡ್ಸೋಕತ್ತದೆ? ಅದೇ ಹೆಂಗೆ ಮಾಡ್ಬಿಟ್ರು? ಅವ್ರನ್ನೂ ಕುಂಡಿಸ್ಕೊಳ್ಳಿ ಪೊಲೀಸ್ನವ್ರನ್ನ, ಮಾತಾಡೋಣ. ಯಾಕೆ FIR? ನಾನು ಬೈದಿದ್ದೀನ, ಅಂದಿದ್ದೀನ, ಕೂಡಾಕಿದ್ದೀವಿ ಅವ್ರನ್ನ. ಇವತ್ತು ಅವರು ನನ್ನ ಹತ್ರನೇ ಕೆಲಸ ಮಾಡಿಸ್ತಾ ಇದ್ದೀನಿ, ಯಾರನ್ನೂ ಕಳಿಸಿಲ್ಲ. ಯಾವತ್ತೂ ಕೂಡ ಅವ್ರನ್ನ ಕರೀರಿ, ನಾನು ಯಾವತ್ತನ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರ ಅಂತೇಳಿ ಯಾವತ್ತನ ಹೇಳಕ್ಕೆ ಹೋಗಿದ್ದೀನ? ಅದು ಕೋರ್ಟಲ್ಲಿದೆ, ಕೋರ್ಟ್ ತೀರ್ಮಾನ ಮಾಡುತ್ತೆ, ಸಾಕ್ಷಿ ಹೇಳ್ಬೇಕು, ದಾಖಲೆ ಹೇಳ್ಬೇಕು. ಆ ಥರ ಈಗ ನನಗೆ ಬಹಿರಂಗ ಹೇಳ್ತಕ್ಕಂಥವ್ರು ನಾನು ಅವರ ಬಗ್ಗೆ ಇವ್ರೇನಾದ್ರು ಮಾಡಿದರೆ ಇನ್ನೇನು ಒಂದು FIR ಮಾಡಿಸ್ಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ?
ಸರ್, ಈಗ ಅಲ್ಲ, ಈಗ ಕಾನೂನಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ.
ಒಂದು FIR ಮಾಡಿಸ್ಬೋದು ಅಷ್ಟೇ.
ಮೊದಲು IPC ಮತ್ತು CRPC ಅನ್ನುವಂಥ ಕೆಲವೊಂದು ಸೆಕ್ಷನ್ಗಳು ಇದ್ವು. ಈಗ BNS ಅಂತ ಇರುವಂಥದ್ದು. ಸೊ ಆ ಒಂದು ಕಾನೂನಿನ ಅನ್ವಯ ಈಗ ಏಕಾಏಕಿ ಸುಖ ಸುಮ್ಮನೆ ಯಾರ ಮೇಲೂ FIR ಮಾಡೋದಕ್ಕೆ ಅವಕಾಶ ಇಲ್ಲ. ಆ ಥರ FIR ಮಾಡಬೇಕು ಅಂತ ಹೇಳಿದ್ರೆ ಅವರ ಮೇಲಧಿಕಾರಿಗಳ ಗಮನಕ್ಕೆ ತಂದು ಸೂಕ್ತವಾದಂತಹ ಒಂದು ಮಾಹಿತಿಯನ್ನು ತಗೊಂಡು FIR ಮಾಡಬೇಕಾಗುತ್ತೆ. ಸಾಕಷ್ಟು FIRಗಳಿಗೆ ಅರೆಸ್ಟ್ ಮಾಡುವಂಥ ಅನಿವಾರ್ಯತೆಯೂ ಇಲ್ಲ. ಕೆಲವೊಂದು ಕಾನೂನುಗಳು ಬದಲಾವಣೆ ಆಗಿದೆ. ನಿಮ್ಮ ಮೇಲೆ ಯಾವ ರೀತಿಯಾದಂತಹ FIR ಮಾಡಿದ್ದಾರೆ, ಯಾವ ಸಮಯದಲ್ಲಿ ಮಾಡಿದ್ದಾರೆ ಸರ್?
ಸುಮಾರು ಅದು ಬೇಕಾದ್ರೆ ನಿಮಗೆ ರೆಕಾರ್ಡ್ ಕೊಡ್ತೀನಿ, ಯಾವ ಟೈಮ್ನ ಮಾಡಿದ್ದಾರೆ, ಪೇಪರ್ ಇದೆ ಕೊಡ್ತೀನಿ. ಆ ಟೈಮಲ್ಲಿ ಸುಮಾರು ಒಂದು 7-8 ಮಂತ್ಸ್ ಬ್ಯಾಕ್ ಆಗಿರ್ತಕ್ಕಂಥದ್ದು, 8 ತಿಂಗಳಿಗಿಂತ ಹಿಂದೆ ಆಗಿರ್ತಕ್ಕಂಥದ್ದು. FIR copy ಇದೆ ನನ್ನ ಹತ್ರ, ಮಾಡಿದ್ದಾರೆ. ಮಾಡಿ ಅದನ್ನು ಇವತ್ತಿನವರೆಗೂ ಅದನ್ನ ಒಂದು ವಾಪಸ್ಸು ತೆಗೆದಿಲ್ಲ ಅಥವಾ ಅದು ವಿಚಾರಣೆಗೂ ಬಂದಿಲ್ಲ. ಬರಲಿ, ಮಾಡ್ತೀನಿ ಅಂಥೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಕೊಡ್ತೀನಿ ದಾಖಲೆ FIR ಆಗಿರ್ತಕ್ಕಂಥದ್ದು.
ಸೊ ಈಗ ಶಾಸಕರ ಒಂದು ಬೆಂಬಲಿತ ವ್ಯಕ್ತಿ ಇಷ್ಟು ದಿವಸ ನೆಲಮಂಗಲದ ನಿರ್ದೇಶಕರ ಸ್ಥಾನದಲ್ಲಿದ್ದರು, ಬಮೂಲ್ ನಿರ್ದೇಶಕರಾಗಿದ್ದರು. ಈಗ ಕಾಲಚಕ್ರ ಬದಲಾವಣೆ ಆಗಿ ಭವಾನಿಶಂಕರ್ ಬೈರೇಗೌಡರ ಒಂದು ಕಾಲಚಕ್ರ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಮಾತುಗಳು ನಾವು ಸಹ ಹೊರಗಡೆ ಕೇಳ್ತಾ ಬಂದಿದ್ದೀವಿ. ಅವರದೇ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಅಧಿಕಾರಗಳ ಅನುಭವಿಸ್ತಾ ಇರುವಂತಹ ಅಧಿಕಾರಶಾಹಿಗಳಾಗಿರ್ಬೋದು, ಇವರಿರೋ ಜಾಗಗಳಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ, ಸಾಕಷ್ಟು ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳ್ತಾ ಇದ್ದೀವಿ. ತಾವೀಗ ಬೇರೆ ಪಕ್ಷದ ಬೆಂಬಲಿತರಾಗಿರೋದ್ರಿಂದ ತಾವು ನಿರ್ದೇಶಕರ ಕೆಲಸ ಮಾಡ್ತಾ ಇದ್ದೀರಾ. ಶಾಸಕರ ಕಡೆಯಿಂದ ಅಥವಾ ಕಾಂಗ್ರೆಸ್ನ ನೆಲಮಂಗಲದ ಅಧಿಕಾರದ ಒಂದು ಏನು ತಾಕತ್ತು ಅಂತ ಹೇಳ್ತೀವಿ, ಅದ್ರ ನಿಮ್ಮ ಮೇಲೆ ಏನೋ ಅಸ್ತ್ರಪ್ರಯೋಗಗಳು ಆಗ್ತಾ ಇದೆಯಾ ಅಂತ?
ಇದೆಲ್ಲ ಅದೇನೆ ಈ ಡಾಕ್ಟರ್ ಇದು ಮಾಡ್ತಾರಲ್ಲ ಅದೇನೇನೆ. ನಾನು ಇವತ್ತಿನ ದಿವಸ ಒಂದು ಪಕ್ಷದವನಾಗಿ ನಾನು ಕೆಲಸ ಮಾಡ್ತಾಯಿಲ್ಲ. ನಾನು ಸಹಕಾರ ಸಂಘದ ಪಕ್ಷದವನಾಗಿ ಸಹಕಾರಿಯಾಗಿ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಬಮೂಲಲ್ಲೂ ಅಷ್ಟೇ, ನಮ್ಮ ಅಧ್ಯಕ್ಷರು ಯಾವತ್ತೂ ಈ ಪಕ್ಷದವರು ಆ ಪಕ್ಷದವರು ಅಂತೇಳಿ ತಾರತಮ್ಯ ತೋರಿಲ್ಲ. ನಮಗೆಲ್ಲ ನಾವು ಹೇಳಿರ್ತಕ್ಕಂಥದ್ದು, ನಾವು ದೇಸಿ ತಳಿ ಹಾಲಿಗೆ ಲಾಸ್ ಆಗ್ತಾಯಿದೆ, 2 ಸಾರಿ ರೇಟ್ ಜಾಸ್ತಿ ಆದಾಗ ಕೊಟ್ಟಿಲ್ಲ ಅಂತೇಳಿ ಅಧ್ಯಕ್ಷರ ಗಮನಕ್ಕೆ ತಗೊಂಬಂದೆ, ಮನವಿ ಕೊಟ್ಟೆ. ಅದನ್ನು ಅನುಸರಿಸಿ ಸುಮಾರು 10 ರೂಪಾಯಿಗಳನ್ನ ಜಾಸ್ತಿ, ನನ್ನ ಮನವಿ ಮೇರೆಗೆ 10 ರೂಪಾಯಿನ ಜಾಸ್ತಿ ಮಾಡ್ತಕ್ಕಂಥ ಅಧ್ಯಕ್ಷರಿಗೆ ನನ್ನ ವಂದನೆಗಳು. ಅದರಿಂದ ನಾನು ಯಾವುದೇ ಒಂದು ಪಕ್ಷದವನಾಗಿ ಅಲ್ಲಿ ಕೆಲಸ ಮಾಡ್ತಾಯಿಲ್ಲ. ನನ್ನ ಪಕ್ಷ ಯಾವುದಾದ್ರೂ ಸಾರ್ವತ್ರಿಕ ಎಲೆಕ್ಷನ್ ಬಂದ ಪಕ್ಷ ಅಷ್ಟೇ. ಈಗ 184 ಸೊಸೈಟಿನಲ್ಲಿ ಯಾವ್ಯಾವ ಪಕ್ಷದವ್ರು ಯಾವ್ಯಾವ ಅಂತ ನಾವು ಪಕ್ಷ ಭೇದ ಮರೆತು ಬಿಟ್ಟು ಯಾರಾದರೂ ಬೆಳಿಗ್ಗೆ ಬಂದರೆ ಈ ಥರ ಆಗಿದೆ, ಒಂದು ಸಾವಾಗಿದೆ, ಒಂದು ಯಾವುದೋ ಮೆಡಿಕಲ್ ಇನ್ಸೂರೆನ್ಸು ಯಾವುದೇ ಬರಲಿ, ಕೆಲವೆಲ್ಲ ಪೆಂಡಿಂಗ್ ಇಟ್ಬಿಟ್ಟಿದ್ರು. ಮುದ್ದಿಗ್ನಳ್ಳಿ ಗಂಗಾಧರ್ ಅಂತಕ್ಕಂಥವ್ರು ರಿಟೈರ್ಡ್ ಆಗಿದ್ರು, ಅವ್ರು ದುಡ್ಡು ಕೊಟ್ಟಿರಲಿಲ್ಲ, ನಾನು ಬಂದ ತಕ್ಷಣ ಕೊಡಿಸಿದೆ.
ಸರ್, ಈಗ ಮತ್ತೊಂದು ನೆಲಮಂಗಲ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದ ಕೂಗು ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರೋಂಥದ್ದು ಏನು ಅಂತ ಹೇಳಿದ್ರೆ, ಸಹಕಾರ ಸಂಘಗಳಲ್ಲಿ ಶಾಸಕರು ಕೈಯನ್ನು ಹಾಕ್ತಾ ಇದ್ದಾರೆ, ಸಣ್ಣ ಪುಟ್ಟ ಚುನಾವಣೆಗಳನ್ನು ಬಿಡ್ತಾ ಇಲ್ಲ. ಈ ಹಿಂದೆ ಈ ಥರ ಯಾವುದು ಆಗಿರಲಿಲ್ಲ ಅನ್ನುವಂಥದ್ದು. ಯಾಕಂದರೆ ನೋಡಿ, ಏನು ರೀಸೆಂಟಾಗಿ TAPMS ಅದೇನು ಚುನಾವಣೆ ನಡೀತಲ್ಲ, ಆ ಒಂದು ಚುನಾವಣೆಗಳಲ್ಲಿ ಮತ ಇಲ್ಲದೆ ಇರುವಂಥವ್ರು, ಆ ಚುನಾವಣೆಗೆ ಸಂಬಂಧ ಇಲ್ಲದೆ ಇರುವಂಥ ವ್ಯಕ್ತಿಗಳು ಬಂದು ಮತಗಟ್ಟೆಗಳಲ್ಲಿ ಅಂದರೆ ಆ ಭಾಗದಲ್ಲಿ ಕೂತ್ಕೋತಾರೆ, ಬೂತ್ಗಳ ಹೊರಭಾಗದಲ್ಲಿ ಗೇಟ್ ಹತ್ರ ಕೂತ್ಕೊಂಡು ಮತದಾರರನ್ನ ತನ್ನತ್ತ ಸೆಳೆಯುವಂಥ ಕೆಲಸಗಳನ್ನು ಮಾಡ್ತಾರೆ. ಬೇರೆ ಪಕ್ಷದ ಬೆಂಬಲಿತರು ಎಲೆಕ್ಷನ್ಗೆ ಮುಂದೆ ಹೋದಂಥ ಸಂದರ್ಭಗಳಲ್ಲಿ ಅವ್ರನ್ನ ತೆಗೆಸುವಂತಹ ಕೆಲಸಗಳು, ವಾಪಸ್ ತೆಗೆಸುವಂಥ ಕೆಲಸಗಳು, ಇನಾನಿಮಸ್ ಮಾಡ್ಕೊಳ್ಳುವಂಥದ್ದು ಇವೆಲ್ಲವೂ ನಡೀತಾ ಇದೆ. ಎಲ್ಲೋ ಒಂದು ಕಡೆ ಸಹಕಾರ ಸಂಘಗಳಲ್ಲೂ ರಾಜಕೀಯ ಅನ್ನೋದು, ರೈತರಲ್ಲೂ ರಾಜಕೀಯ ಅನ್ನೋದು ಬಂದ್ಬಿಡ್ತಲ್ಲ ಅನ್ನುವಂಥ ಕೂಗುಗಳು ಬರ್ತಾ ಇದೆ. ಈ ಹಿಂದೆ ನಡೆದಂಥ ಚುನಾವಣೆ ಅದಕ್ಕೆ ಉದಾಹರಣೆ ಆಗಿದೆ. ಇದಕ್ಕೆ ಏನು ಹೇಳಕ್ ಬಯಸ್ತೀರಾ?
ಇದು ದುರಾದೃಷ್ಟಕರ. ಸಹಕಾರ ಸಂಘಗಳಲ್ಲಿ ಯಾವುದೇ ಶಾಸಕರು ಇದುವರೆಗೂ ನಾನು ಕಂಡ ಮಟ್ಟಿಗೆ ಯಾವುದೇ ಶಾಸಕರು ಈ ಒಂದು ಸಹಕಾರ ಸಂಘಗಳಲ್ಲಿ ಕೈ ಇಕ್ತಿರಲಿಲ್ಲ. ತಾವು ಅದನ್ನು ಕೈ ಇಕ್ತಾ ಇದ್ದೀರಾ. ಸಹಕಾರ ಸಂಘಗಳಲ್ಲಿ ಎಲ್ಲ ಸಹಕಾರಿಗಳಿರ್ತಾರೆ, ಪಕ್ಷ ಭೇದ ಮರೆತು ಅಲ್ಲಿ ಎಲೆಕ್ಷನ್ಗಳು ಮಾಡ್ಕೊತಾ ಇದ್ರು. ತಾವು ಬಂದಮೇಲೆ ಆ ಥರ ಮಾಡ್ತಾವ್ರೆ. ಈ ರೀತಿ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ದಯವಿಟ್ಟು ಶಾಸಕರು ಇನ್ನು ಮುಂದೆ ಆದ್ರೂ ಇವಕ್ಕೆಲ್ಲ ಕೈ ಹಾಕ್ದಿರೆ ಏನು ಸಾರ್ವತ್ರಿಕ MP MLA ಏನು ತಾಲೂಕು ಪಂಚಾಯತ್ಗಳು, ಜಿಲ್ಲಾ ಪಂಚಾಯತ್ಗಳಲ್ಲಿ ತಾವು ಸಕ್ರಿಯವಾಗಿ ಏನಂದರೆ ಅದರಲ್ಲಿ ಸಿಂಬಲ್ ಬರುತ್ತೆ. ಸಿಂಬಲ್ ಇಲ್ತಕ್ಕಂಥ ಎಲೆಕ್ಷನ್ಗಳಲ್ಲಿ ಏನೋ ಅವರವರು ಸಹಕಾರ ಕೋಆಪ್ರೇಷನ್ ಮಾಡ್ಕೊತಾರೆ, ಅದನ್ನು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ.
ಸೊ ವೀಕ್ಷಕರೇ, ತಾವು ಇಷ್ಟೊತ್ತು ನೋಡಿದ್ರ ಭವಾನಿಶಂಕರ್ ಬೈರೇಗೌಡರು ತಮ್ಮ ಮನದಾಳದ ಮಾತುಗಳನ್ನು ಸಮಾಜದ ಮುಂದೆ ತರುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರು. ಈ ಹಿಂದೆ ಏನೆಲ್ಲ ಬಮೂಲ್ನ ಒಂದು ಹಣದಲ್ಲಿ ಇಲ್ಲಿನ ಡೈರಿಗಳ ಅಧ್ಯಕ್ಷರಾಗಿರಬಹುದು, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ವ್ಯಕ್ತಿಗಳಾಗಿರಬಹುದು, ಆ ಹಣವನ್ನು ಯಾವ ರೀತಿಯಾಗಿ ದುರುಪಯೋಗನ ಪಡಿಸ್ಕೊಂಡಿದ್ದಾರೆ, ಹಾಗೆ ಸ್ಥಳೀಯ ನೆಲಮಂಗಲ ಶಾಸಕರು ತನ್ನ ಲ್ಯಾಂಗ್ವೇಜನ್ನು ಯಾವ ರೀತಿ ಬಳಸ್ತಾ ಇದ್ದಾರೆ ಅನ್ನೋದನ್ನ ಈಗಾಗಲೇ ಜವಾಬ್ದಾರಿಯುತ ಹಿರಿಯರು, ಬಹಳ ವರ್ಷಗಳಿಂದ ರಾಜಕೀಯದಲ್ಲಿ ಸಕ್ರಿಯವಾಗಿ ತನ್ನನ್ನು ತಾನು ತೊಡಗಿಸ್ಕೊಂತ ಬಂದಿರುವಂತಹ ವ್ಯಕ್ತಿಗಳು ಈಗಾಗಲೇ ಹೇಳಿದ್ದಾರೆ. ನಾನು ಸುಮಾರು ದಿನಗಳ ಹಿಂದಷ್ಟೇ ಹೇಳಿದ್ದೆ, ಕೆಲವೊಂದು ಭಾಷೆಗಳು ಯಾವ ರೀತಿ ಇರ್ತವೆ ಅಂತ ಹೇಳಿದ್ರೆ, ಉನ್ನತ ಸ್ಥಾನದಲ್ಲಿರುವಂತಹ ಅಧಿಕಾರಿಗಳನ್ನು ಕಚೇರಿಗಳಿಗೆ ಕರೆಸಿ ಅವರ ಮುಂದೆ ಆಡುವಂತಹ ಮಾತುಗಳು, ಅವಾಚ್ಯ ಶಬ್ದಗಳು, ಅವರ ವಯಸ್ಸನ್ನು ಲೆಕ್ಕಿಸದೆ, ಅವರ ಒಂದು ಆ ಒಂದು ಕೆಲಸದ ಒಂದು ಎಕ್ಸ್ಪೀರಿಯನ್ಸನ್ನು ಪರಿಗಣಿಸದೆ ಅವರ ಜೊತೆಯಲ್ಲಿ ಬಿಹೇವ್ ಮಾಡುವಂತಹ ರೀತಿ ಯಾವ ಮಟ್ಟದಲ್ಲಿದು ಇದೆ, ಯಾವ ಮಟ್ಟದಲ್ಲಿ ನೆಲಮಂಗಲದಲ್ಲಿ ರಾಜಕಾರಣ ಹೋಗ್ತಾ ಇದೆ ಅನ್ನೋದನ್ನ ನಾನು ಬಹಳ ಸವಿಸ್ತಾರವಾಗಿ ಹೇಳಿದ್ದೆ. ಅದನ್ನು ನಾನು ಒಂದು ಭಾಷೆಯನ್ನು ಸಹ ನಾನು ಸಮಾಜಕ್ಕೆ ಕೊಟ್ಟಿದ್ದೇನೆ. ಮುಂದೆ ಬರುವಂತಹ ಚುನಾವಣಾ ಸಂದರ್ಭದಲ್ಲಿ ಈ ಅಷ್ಟು ಶಬ್ದಗಳು ಯಾವ ರೀತಿ ಇತ್ತು, ಯಾರಿಗೆ ಯಾರು ನಿಂದಿಸಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದು ನಾನು ಹೇಳ್ತೀನಿ ಅಂತ ಹೇಳಿದ್ದೀನಿ. ಸೊ ಅದರ ಒಂದು ತುಣುಕು ಅನ್ಕೋತೀನಿ. ಭವಾನಿಶಂಕರ್ ಬೈರೇಗೌಡರು ಹೇಳಿದಂತಹ ಕೆಲವು ಮಾತುಗಳು ಅದರ ತುಣುಕು ಅಂತ ಹೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ಅದೇ ಸತ್ಯಾಸತ್ಯತೆಯನ್ನು ಸಮಾಜದ ಮುಂದೆ ತರುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಮಾತಾಡಿದಂತಹ ಭವಾನಿಶಂಕರ್ ಬೈರೇಗೌಡರವರಿಗೆ ಅಭಿನಂದನೆ.